ನಮಸ್ಕಾರ, ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಐಶ್ವರ್ಯ. ಈಗ ಹೆಡ್ಲೈನ್ಸ್. ನಾಫೆಡ್ ಮೂಲಕ ಕೊಬ್ಬರಿ ಖರೀದಿಯಲ್ಲಿ ಅವ್ಯವಹಾರ ಆರೋಪ, ದಲ್ಲಾಳಿಗಳ ಹಾವಳಿಯಿಂದ ರೈತರಿಗೆ ಅನ್ಯಾಯ. ದಿಶಾ ಸಭೆಯಲ್ಲಿ ತನಿಖೆಗೆ ಎಂಪಿ ಪ್ರಜ್ವಲ್ ರೇವಣ್ಣ ಸೂಚನೆ. ಬೆಳ್ಳಂಬೆಳಗ್ಗೆ ಹೋಟೆಲ್ ಹಾಗೂ ಅಂಗಡಿಗಳ ಮೇಲೆ ಪೊಲೀಸರ ದಾಳಿ. ಕಾನೂನು ಬಾಹಿರವಾಗಿ ಮಾದಕ ವಸ್ತುಗಳ ಮಾರಾಟ ಮಾಡುತ್ತಿದ್ದ ಮಾದಕ ವಸ್ತುಗಳ ವಶ. ನಗರ ಠಾಣೆಯ ಇನ್ಸ್ಪೆಕ್ಟರ್ ಮೋಹನ್ ಕೃಷ್ಣ ಅರುಣ್ ನೇತೃತ್ವದಲ್ಲಿ ದಾಳಿ. ಅಧಿಕಾರಿಗಳಿಂದ ದಲಿತ ಕುಟುಂಬಗಳ ಕಡೆಗಣನೆ ಆರೋಪ. ಡಿಸಿ ಕಚೇರಿ ಎದುರು ಹೆತ್ತೂರು ಗ್ರಾಮಸ್ಥರ ಪ್ರತಿಭಟನೆ. ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಆಗ್ರಹ. ನಾಫೆಡ್ ಮೂಲಕ ಕೊಬ್ಬರಿ ಖರೀದಿಯಲ್ಲಿ ಅವ್ಯವಹಾರ ನಡೆದಿರುವುದು ಕಂಡುಬಂದಿದ್ದು, ಈ ಬಗ್ಗೆ ಕೂಡಲೇ ಸುಮೋಟೋ ಕೇಸ್ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಸಂಸದ ಪ್ರಜ್ವಲ್ ರೇವಣ್ಣ ಸೂಚನೆ ನೀಡಿದರು. ಜಿಲ್ಲಾ ಪಂಚಾಯಿತಿ ಹೊಯ್ಸಳ ಸಭಾಂಗಣದಲ್ಲಿ ಇಂದು ನಡೆದ ಮೂರನೇ ತ್ರೈಮಾಸಿಕ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಜಿಲ್ಲಾ ಉಸ್ತುವಾರಿ ಸಮಿತಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ರೈತರಿಗೆ ಅನುಕೂಲ ಕಲ್ಪಿಸುವ ಸಲುವಾಗಿ ಕೇಂದ್ರ ಸರ್ಕಾರ ನಾಫೆಡ್ ಮೂಲಕ ಕೊಬ್ಬರಿ ಖರೀದಿಗೆ ಮುಂದಾದರೆ ಎಪಿಎಂಸಿ ಅಧಿಕಾರಿಗಳು ವರ್ತಕರ ಜೊತೆ ಸೇರಿ ರೈತರಿಗೆ ವಂಚನೆ ಮಾಡುತ್ತಿದ್ದಾರೆ ಎಂದು ದೂರಿದರು. ಈಗಾಗಲೇ ಕೊಬ್ಬರಿ ಖರೀದಿಗೆ ಸರ್ಕಾರ ಕಡಿಮೆ ಸಮಯ ನೀಡಿದೆ. ಆದುದರಿಂದ ಇರುವ ಕಡಿಮೆ ಅವಧಿಯಲ್ಲಿ ಎಲ್ಲ ಅರ್ಹ ಫಲಾನುಭವಿಗಳಿಂದ ಸೂಕ್ತ ರೀತಿಯಲ್ಲಿ ಕೊಬ್ಬರಿ ಖರೀದಿ ಮಾಡಬೇಕು ಎಂದರು. ಸರ್ಕಾರದ ಯೋಜನೆಗಳು ರೈತರಿಗೆ ತಲುಪುವಲ್ಲಿ ಯಾವುದೇ ಅಕ್ರಮ ನಡೆಯಬಾರದು. ಅರ್ಹ ಫಲಾನುಭವಿಗಳ ನೋಂದಣಿ ಪ್ರಕ್ರಿಯೆಯಲ್ಲಿ ವಿಳಂಬ ಹಾಗೂ ಅಕ್ರಮ ಕಂಡುಬಂದರೆ ಅಂತಹ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ರಿಜಿಸ್ಟ್ರೇಷನ್ ಮಾಡೋ ಸಂದರ್ಭದಲ್ಲಿ ಕೆಲವು ನೆಫೆಡ್ ಅಧಿಕಾರಿಗಳು ಕೆಲವು ಬ್ರೋಕರ್ಸ್ಗಳ ಜೊತೆ ಸೇರ್ಕೊಂಡು ಅಲ್ಲಿ ಅವ್ಯವಹಾರ ಮಾಡಿರೋದು ಎದ್ ಕಾಣ್ತಾ ಇರೋಂಥ ವಿಚಾರ. ಅದನ್ನ ನಾನು ಆಗ್ಲೇನೆ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರಿಗೆ ಮತ್ತು ನಮ್ಮ ಕೃಷಿ ಸಚಿವರಾದಂಥ ಅರ್ಜುನ್ ಮುಂಡ್ರಾ ಸಾಹೇಬ್ರವ್ರಿಗೂ ಸಂಪೂರ್ಣ ಮಾಹಿತಿ ತಿಳಿಸೋ ಕೆಲಸ ಮಾಡಿ ಮೆಮೊರಂಡಮ್ ಕೊಡುವಂತ ಕೆಲಸ ಮಾಡಿದ್ದೀನಿ. ಆ ಆಧಾರದ ಮೇಲೆನೆ 6 ಜನನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಸರ್ಕಾರದಿಂದ ಆಗ್ಲೇ ಸಸ್ಪೆಂಡು ಆಗಿದ್ದಾರೆ ರೆಫರೆಂಡ್ ಮುಖಾಂತರ. ಈಗ ಇಶ್ಯೂ ಇಲ್ಲಿ ಏನಂದ್ರೆ 15,480 ಕಾರ್ಡ್ಗಳನ್ನ ಇಶ್ಯೂ ಮಾಡಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿ ಕಾರ್ಡ್ ಇಶ್ಯೂ ಮಾಡಿದ್ದಾರೆ. ನನ್ನ ಪ್ರಶ್ನೆ ಏನು ಅಂದ್ರೆ, 3 ದಿನದಲ್ಲಿ ಅಂದ್ರೆ 72 ಗಂಟೆ ಕಾಲ, 72 ಅವರ್ಸ್, ಇವ್ರು ವರ್ಕ್ ಪೀರಿಯಡ್ ತಗೊಂಡ್ರೆ ಅಬೌಟ್ 42 ಅವರ್ಸ್ ಆಗುತ್ತೆ. ಅವ್ರು ಹೇಳಿದ ಪ್ರಕಾರ 8 to 6 work ಮಾಡ್ತಾ ಇದೀವಿ ಅಂತ ಹೇಳಿದ್ರೆ 42 ಅವರ್ಸ್ ಆಗುತ್ತೆ 3 ಡೇಸ್ ಅಲ್ಲಿ. 42 ಅವರ್ಸ್ ಅಲ್ಲಿ ಹೆಂಗೆ 15,480 ಕಾರ್ಡ್ಗಳನ್ನ ಹೆಂಗ್ ಇಶ್ಯೂ ಮಾಡಿದ್ರು ನಮ್ ಜಿಲ್ಲೆ ಅಲೋನ್?
ಹೆಂಗ್ ಇಶ್ಯೂ ಮಾಡಿದ್ರು ಅನ್ನೋದು ಆಶ್ಚರ್ಯಕರ. ಇವತ್ತು ನಾವು APMC ಮುಖಾಂತರದಿಂದ ಫೆಡರೇಷನ್ ಅವ್ರಿಗೆ ಜಾಗನ, ಒಂದು ಅಫಿಷಿಯಲ್ ಜಾಗನ ಅಲ್ಲಿ ಕೊಟ್ಟಿ ಅಲ್ಲೇ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿ ಎಲ್ಲ ಮಾಡಿದ್ವಿ. ಆದ್ರೂ ಕೂಡ ಅದನ್ನ ಮೀರಿ ಇವರು ಅಧಿಕಾರಿಗಳು ಶಾಮೀಲಾಗಿ, ಕೆಲವು ಅಧಿಕಾರಿಗಳು ಶಾಮೀಲಾಗಿ ಲ್ಯಾಪ್ಟಾಪ್ಗಳನ್ನ ಆ ಜಾಗಕ್ಕೆ ತಗೊಂಡೋಗುವಂತ ಕೆಲಸ ಮಾಡಿ ಅಲ್ಲಿ 70, 80 card, 120 card, 150 card within matter of 1 hour ಒಳಗಡೆ ಇವ್ರೇನು ಕಾರ್ಡ್ಗಳನ್ನ ವಿತರಣೆ ಮಾಡೋ ಅಂತ ಕೆಲಸ ಮಾಡಿದ್ದಾರೆ. ಇದು ಯಾರ ಕುಮ್ಮಕ್ ಮೇಲಾಗಿದೆ, ಹೆಂಗಾಯ್ತು? ಇವಾಗ ಒಬ್ಬ ರೈತನಿಗೆ ರಿಜಿಸ್ಟರ್ ಮಾಡಬೇಕು ಅಂದ್ರೆ ಕನಿಷ್ಠ ಪಕ್ಷ ಒಂದು 4 ನಿಮಿಷ ಆದ್ರೂ ಬೇಕು, 5 ನಿಮಿಷ ಆದ್ರೂ ಬೇಕು. ಅವ್ನ ದಾಖಲಾತಿಗಳು ಚೆಕ್ ಮಾಡಿ, ಅವನ ಹತ್ರ ಕೊಬ್ಬರಿ ಇದೆಯೋ ಇಲ್ವೋ, ಇವನ್ ರೈತನೋ ಏನಿದಾನೋ ಎಲ್ಲ ಚೆಕ್ ಮಾಡಿ ಕಾರ್ಡ್ನ ವಿತರಣೆ ಮಾಡಬೇಕು. ಮಿನಿಮಮ್ 5 ಮಿನಿಟ್ಸ್ ಬೇಕು. Within just matter of 1 hour ಅಲ್ಲಿ if they can initiate about 120 cards, 150 cards ಅಂದ್ರೆ 120 ಕಾರ್ಡು, 150 ಕಾರ್ಡ್ 1 ಅವರ್ ಅಲ್ಲಿ ಕೊಡ್ತಾರೆ ಅಂದ್ರೆ ಇದು ಯಾವ ತರ ಮಾಡಿದ್ದಾರೆ? ಸೊ ಹಾಗಾಗಿ ನನ್ನ ಹತ್ರ ಸಂಪೂರ್ಣ ದಾಖಲಾತಿ ಇದಾವೆ. ಕೆಲವು ನನಗೆ ಮಾಹಿತಿಗಳು ಬಂದಿದೆ. ಇವರು ಕಾರ್ಡ್ನ ವಿತರಣೆ ಮಾಡುವಂತ ಸಂದರ್ಭದಲ್ಲಿ ಪರ್ ಕಾರ್ಡ್ 1000 ರುಪೀಸ್ ಈಸ್ಕೊಂಡು, ಸಾವಿರ ಸಾವಿರ ರೂಪಾಯಿ ಕೆಲವ್ರ ಹತ್ರ ಈಸ್ಕೊಂಡು 70 ಕಾರ್ಡು, 120 ಕಾರ್ಡು, 250 ಕಾರ್ಡು, 3 ಗಂಟೆ ಕಾಲದಲ್ಲಿ ಒಂದ್ ಜಾಗದಲ್ಲಿ 300 ಕಾರ್ಡ್ ಇಶ್ಯೂ ಮಾಡ್ತಾರೆ. It one spot, not federation ಕೇಂದ್ರ ಓಪನ್ ಮಾಡಿದೀವ ಅಲ್ಲಲ್ಲ, ಎಲ್ಲೋ ಬೇರೆ ಕಡೆ ಹೋಗಿ. ಹಾಗಾಗಿ ಇದು ಸಂಪೂರ್ಣವಾಗಿ ರಿಜಿಸ್ಟ್ರೇಷನ್ ಅಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳಿ ನಾವು ಇದನ್ನ ಸಾಬೀತುಪಡಿಸಿ ಇವತ್ತಾಗ್ಲೇನೆ ನಾವು ಪೊಲೀಸ್ ಅವ್ರಿಗೂ ಇನ್ಸ್ಟ್ರಕ್ಟ್ ಮಾಡಿದೀವಿ, ಸುಮೋಟೋ ಕೇಸ್ನ ಬುಕ್ ಮಾಡ್ಬೇಕು ಇದ್ರ ಮೇಲೆ. ಅದಕ್ಕೆ ಮಾಹಿತಿ ದಾಖಲಾತಿ ತಗೊಂಡು ಇನ್ವೆಸ್ಟಿಗೇಷನ್ ಮುಖಾಂತರ ಯಾರ್ಯಾರು ಸಂಬಂಧಪಟ್ಟಂತ ಅಧಿಕಾರಿಗಳಿರ್ಬೋದು, ಮಧ್ಯಮಸ್ಥರು ಇರ್ಬೋದು, ಬ್ರೋಕರ್ಸ್ ಇರ್ಬೋದು, ಯಾರೇ ಇದ್ರು ಕೂಡ ಅವ್ರಿಗೆ ಒಂದು ತನಿಖೆ ಮುಖಾಂತರ ಅವ್ರಿಗೆ ಶಿಕ್ಷೆ ಆಗುವಂತ ಕೆಲಸ ಆಗಬೇಕು ಅಂತ ಹೇಳಿ ಇವತ್ತು ಸುಮೋಟೋ ಕೇಸ್ ಬುಕ್ ಮಾಡೋದಕ್ಕೆ ನಾವು ಒಂದು DC madam ಅವ್ರ ಕಡೆಯಿಂದ ಆರ್ಡರ್ ಮಾಡಿಸಿದ್ವಿ.
ಇದೇ ವಿಚಾರಕ್ಕೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಮಾತನಾಡಿ, ಕೊಬ್ಬರಿ ಖರೀದಿ ವೇಳೆ ತೂಕದಲ್ಲಿ ಮೋಸ, ಖರೀದಿ ಪ್ರಕ್ರಿಯೆಯಲ್ಲಿ ರೈತರಿಗೆ ವಂಚಿಸುವ ದೂರುಗಳು ಕಂಡುಬಂದರೆ ಅಂತವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲಾಗುವುದು ಎಂದು ಎಚ್ಚರಿಸಿದ ಅವರು, ಕೊಬ್ಬರಿ ಖರೀದಿಯಲ್ಲಿ ಅವ್ಯವಹಾರ ನಡೆದ ಆರೋಪದಲ್ಲಿ ತಪ್ಪಿತಸ್ಥರ ವಿರುದ್ಧ ಸುಮೋಟೋ ಕೇಸು ದಾಖಲು ಮಾಡಿ ತನಿಖೆ ನಡೆಸುವಂತೆ ಸೂಚನೆ ನೀಡಿದರು. ಪಿಎಂಜಿಎಸ್ವೈ ಯೋಜನೆಯಡಿಯಲ್ಲಿ ಜಿಲ್ಲೆಯಲ್ಲಿ ಆಗಿರುವ ಕೆಲಸಗಳ ಬಗ್ಗೆ ಅತಿ ಶೀಘ್ರವಾಗಿ ಮಾಹಿತಿ ನೀಡಬೇಕು. ಈ ಯೋಜನೆಯಡಿಯಲ್ಲಿ ಬಾಕಿ ಉಳಿದಿರುವ ರಸ್ತೆ ಕಾಮಗಾರಿಯನ್ನ ಮುಗಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕು ಎಂದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಿಆರ್ ಪೂರ್ಣಿಮಾ, ಡಿಎಫ್ಒ ಸೌರಭ ಕುಮಾರ್, ಜಿಲ್ಲಾ ಪಂಚಾಯತಿ ಯೋಜನಾಧಿಕಾರಿ ಪರಪ್ಪಸ್ವಾಮಿ ಸೇರಿದಂತೆ ಎಲ್ಲಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಇಂದು ಬೆಳ್ಳಂಬೆಳಗ್ಗೆ ಕಾನೂನು ಬಾಹಿರವಾಗಿ ಗುಟ್ಕಾ, ಪಾನ್ ಪರಾಗ್, ಬೀಡಿ ಸಿಗರೇಟ್ ಮಾರಾಟ ಮಾಡುತ್ತಿದ್ದ ಹೋಟೆಲ್ ಹಾಗೂ ಅಂಗಡಿಗಳ ಮೇಲೆ ಪೊಲೀಸರು ದಾಳಿ ನಡೆಸಿದ್ದು ಅಪಾರ ಪ್ರಮಾಣದ ಮಾದಕ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಆರ್ಸಿ ರಸ್ತೆ, ಸಾಲ್ಗಮ್ಮೆ ರಸ್ತೆ, ಉತ್ತರ ಬಡಾವಣೆ, ರಂಗೋಲಿಹಳ್ಳ, ಹೊಸ್ಲೈನ್ ರಸ್ತೆ, ಬಸಟಿಕೊಪ್ಪಲು ಸೇರಿದಂತೆ ವಿವಿಧೆಡೆ ದಾಳಿ ನಡೆಸಿರುವ ಪೊಲೀಸರು ಅಂಗಡಿ ಮಾಲೀಕರಿಗೆ ಶಾಕ್ ನೀಡಿದ್ದಾರೆ. ನಗರ ಠಾಣೆಯ inspector Mohan Krishna, sub inspector Arun ನೇತೃತ್ವದಲ್ಲಿ ದಾಳಿ ನಡೆಸಿರುವ ಪೊಲೀಸರು ಅಪಾರ ಪ್ರಮಾಣದ ಗುಟ್ಕಾ, ಪಾನ್ ಪರಾಗ್, ಬೀಡಿ, ಸಿಗರೇಟ್ ವಶಕ್ಕೆ ಪಡೆದಿದ್ದಾರೆ. ಕೆಲವೆಡೆ ವಿದ್ಯಾರ್ಥಿಗಳಿಗೂ ಬಿಸಿ ಮುಟ್ಟಿಸಿರುವ ಪೊಲೀಸರು ಅನೇಕರಿಗೆ ದಂಡ ವಿಧಿಸಿ ಕ್ರಮ ಕೈಗೊಂಡಿದ್ದಾರೆ. ದಲಿತರು ವಾಸವಿರುವ ಜಾಗಕ್ಕೆ ಕಾಯಂ ಸಾಗುವಳಿ ಪತ್ರ, ಇಸ್ವತ್ತು ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹಿಸಿ ಹೆತ್ತೂರು ಗ್ರಾಮಸ್ಥರು ಇಂದು ಜಿಲ್ಲಾಧಿಕಾರಿ ಕಚೇರಿಗೆ ಮನವಿ ಸಲ್ಲಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಮಾಯಿಸಿದ ಹೆತ್ತೂರು ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಬಳಿಕ ಗ್ರಾಮದ ಮುಖ್ಯಸ್ಥ ಕುಮಾರಯ್ಯ ಮಾತನಾಡಿ, ತಲೆಮಾರುಗಳಿಂದ ತಳಕುಡಿಸಿ ಒಂದು ಸೂರು ನಿರ್ಮಿಸಿಕೊಂಡು ಜೀವನ ಸಾಗಿಸುತ್ತಿರುವ ದಲಿತರನ್ನ ಒಕ್ಕಲೆಬ್ಬಿಸುವ ಕೆಲಸಕ್ಕೆ ಮುಂದಾಗಿದ್ದ ಅಧಿಕಾರಿಗಳಿಗೆ ಇದೀಗ ಹಿನ್ನಡೆಯಾಗಿದೆ. ಆದರೆ ಕಾನೂನಾತ್ಮಕವಾಗಿ ಅಲ್ಲಿ ವಾಸವಿರುವ ದಲಿತರು ಯಾವುದೇ ಬೇರೆ ಜಮೀನನ್ನ ಒತ್ತುವರಿ ಮಾಡಿಲ್ಲ ಎಂಬುದು ಸರ್ವೆ ಮೂಲಕ ರುಜುವಾತಾಗಿದೆ. ಗ್ರಾಮದಲ್ಲಿನ ಸರ್ವೆ ನಂಬರ್ 302ರಲ್ಲಿ ತಲೆಮಾರುಗಳಿಂದ ವಾಸವಿರುವ ವಾಸಿಗಳ ಬಳಿ ಈ ಸ್ಥಳಕ್ಕೆ ಸಂಬಂಧಪಟ್ಟ ಹಂಗಾಮಿ ಸಾಗುವಳಿ ಪತ್ರವಿದ್ದು ಅನೇಕ ವರ್ಷಗಳಿಂದ ವಾಸ ಮಾಡುತ್ತಿದ್ದು 1977ರಿಂದ 78ನೇ ಸಾಲಿನಲ್ಲಿ ದಲಿತರು ಹಾಗೂ ಇತರ ಸಮುದಾಯದವರು ವಾಸವಿರುವ ಮನೆಗಳ ನಿರ್ವಿಸ್ತೀರ್ಣಕ್ಕೆ ಸಂಬಂಧಿಸಿದಂತೆ ಅಂದಿನ ತಾಲೂಕು ಆಡಳಿತ ವತಿಯಿಂದ ಫಲಾನುಭವಿಗಳನ್ನ ಗುರುತಿಸಿ ವೈಯಕ್ತಿಕವಾಗಿ ಹಂಗಾಮಿ ಸಾಗುವಳಿ ಪತ್ರವನ್ನ ನೀಡಿದೆ. ಅಲ್ಲಿಂದ ಇಲ್ಲಿಯವರೆಗೂ ಸರ್ವೆ ನಂಬರ್ 302ರಲ್ಲಿ ಸುಮಾರು 63 ಕುಟುಂಬಗಳು ವಾಸ ಮಾಡುತ್ತಿವೆ. 2004 ಫೆಬ್ರವರಿ 3ರಲ್ಲಿ ಸ್ಥಳೀಯ ಕಂದಾಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಸೇರಿ ಎಂಆರ್ ನಂಬರ್ 49 ದಾಖಲಿಸಿ ದಲಿತರಿಗೆ ಮಂಜೂರಾಗಿದ್ದ ಸರ್ವೆ ನಂಬರ್ 302ರ 2 ಎಕರೆ ಜಮೀನನ್ನ ಗ್ರಾಮ ಪಂಚಾಯಿತಿ ಎಂದು ನಮೂದು ಮಾಡಿರುತ್ತಾರೆ. ಜೊತೆಗೆ ಸರ್ವೆ ನಂಬರ್ನಲ್ಲಿ ಒಟ್ಟು ವಿಸ್ತೀರ್ಣ 6 ಎಕರೆ 27 ಗುಂಟೆ ಜಮೀನಿದ್ದು 2 ಎಕರೆ 27 ಗುಂಟೆ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಗೆ ಹಾಗೂ 2 ಎಕರೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ, ಉಳಿದ 2 ಎಕರೆ ಪರಿಶಿಷ್ಟ ಜಾತಿ ಎಂದು ಉದ್ದೇಶಪೂರ್ವಕವಾಗಿ ದಿನಾಂಕ 1977ರಿಂದಲೂ ಸರ್ಕಾರಿ ದಾಖಲೆಯಲ್ಲಿ ದಾಖಲಿಸಲಾಗಿದೆ. ಆದುದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ಇಲ್ಲಿ ವಾಸವಿರುವ ದಲಿತ ಕುಟುಂಬಗಳ ಸ್ಥಳಗಳಿಗೆ ಕಾಯಂ ಸಾಗುವಳಿ ಚೀಟಿ, ಈಸ್ವತ್ತು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಮನವಿ ಮಾಡಿದರು.
ಸರ್ವೆ 302 ಮತ್ತು 195 ವಾಸ ಇದ್ದೀವಿ. 1994ರಲ್ಲಿ ಪಾಣಿ ಬರುತ್ತೆ. ಪಾಣಿ ಬಂದ ಸಂದರ್ಭದಲ್ಲಿ 1942ರಿಂದ ಬಂದಂಥ ಪಾಣಿನ 91 ಇಸ್ವಿನಲ್ಲಿ ಡ್ರಾಪ್ ಮಾಡ್ತಾರೆ ಅಧಿಕಾರಿಗಳು. ಆದರೆ ಅಲ್ಲೇ ವಾಸ ಇದ್ದೀವಿ. ಇದು ಎರಡನೇ ಬಾರಿ ನಾವು ಅರ್ಜಿ ಕೊಡ್ತಿರೋದು. ಇವತ್ತಿನ ಅರ್ಜಿ ಕೊಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಾವು ಕಳೆದ ಜನವರಿ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ವಿ. ಇಷ್ಟೇ ಜನ ಬಂದ್ವಿ. ಇದಕ್ಕೆ 2 ಪಟ್ಟು ಜನ ಅಲ್ಲಿ ವಾಸ ಇದ್ದಾರೆ. ಕೂಲಿನ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ. ಆದರೆ ಸರ್ಕಾರದವರು ಇದುವರೆಗೂ ಕೂಡ ನಮ್ಮನ್ನು ನೀವು ಏನಾಗಿರಿ ಅಂತ ಕೇಳಿಲ್ಲ ಒಂದು. ಎರಡನೇದಾಗಿ ಅಲ್ಲಿ ನಮ್ಮ ಜಮೀನು ಕೂಡ ಆಸ್ಪತ್ರೆಗೆ ಮತ್ತು ಸ್ಕೂಲ್ಗೆ ಒತ್ತುವರಿ ಆಗಿದೆ. ಅದನ್ನು ನೀವೇ ಒತ್ತುವರಿ ಮಾಡಿರಿ ಅಂತ ಹೇಳಿದ್ದಾರೆ. ಅದು ಮೊನ್ನೆ ಕಳೆದ ತಿಂಗಳು ಸರ್ವೆ ಆಯಿತು. ನಮ್ಮ ನಮ್ಮ ಜಮೀನು ನಮ್ಮ ಹತ್ರಲ್ಲಿದೆ, ನಾವು ಅದನ್ನು ಅನುಭವ ಮಾಡ್ತಾಯಿದ್ವಿ, ಅಲ್ಲೇ ವಾಸ ಇದ್ದೀವಿ. ಕುಡಿಯೋ ನೀರಿನ ವ್ಯವಸ್ಥೆ, ರಸ್ತೆ ಸೌಕರ್ಯ, ವಿದ್ಯುತ್ ಸೌಕರ್ಯ ಎಲ್ಲ ಕೂಡ ಸರ್ಕಾರದವರು ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರ ಜಮೀನನ್ನು ಬೇರೆ ಒತ್ತುವರಿ ಮಾಡೋದಕ್ಕೆ ನಮ್ಮ ಮೇಲೆ ಕ್ಲೈಮ್ ಮಾಡಿದ್ರು. ಮೊನ್ನೆ ತಾಲೂಕು ಸರ್ವೇರು, ಮೌಜಂಡಿದಾರರು, AC, tahsildar ಬಂದು ಸ್ಪಾಟಿಗೆ ನೋಡಿದಾಗ ನಮ್ಮ ನಮ್ಮ ಜಮೀನು ನಮ್ಮಲ್ಲೇ ಇದೆ, ನಾವು ಯಾರ ಜಮೀನು ಒತ್ತುವರಿ ಮಾಡೋದು ಅಂತ ಕನ್ಫರ್ಮ್ ಆಯಿತು. ಈಗ ಸರ್ವೆ ನಂಬರ್ ಎರಡಾಗಿದೆ. 195ರಲ್ಲಿ 48 ಜನ ವಾಸ ಇದ್ದೀವಿ, 302ರಲ್ಲಿ 31 ಜನ ವಾಸ ಇದ್ದೀವಿ. ಅಂದರೆ ಒಂದು ಕುಟುಂಬ ಎರಡಾಗಿದೆ. ನಾವು ಅಲ್ಲೇ ಪಕ್ಕ ಪಕ್ಕದಲ್ಲಿ ವಾಸ ಇರೋದು. ನಮ್ಗೆ ಇನ್ನೂ ಮನೆ ಸೌಕರ್ಯ ಅವಶ್ಯಕತೆ ಇದೆ.
ಈ ಸಂದರ್ಭದಲ್ಲಿ ಗ್ರಾಮದ ಹೂವಣ್ಣ, ದೊಡ್ಡಯ್ಯ, ಮಲ್ಲೇಶ್, ಎನ್ಡಿ ಚಂದ್ರಯ್ಯ, ಸುಬ್ಬಯ್ಯ, ಗೌರಮ್ಮ, ಸುಶೀಲಮ್ಮ, ಜಯಂತಿ, ಹರಿಣಿ, ರತ್ನಮ್ಮ, ಯಶೋಧ, ಸುಶೀಲಾ, ರಮೇಶ್, ಕರ್ಣ, ರವಿ, ಶಿವಕುಮಾರ್, ಧನು, ಪೃಥ್ವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಯ ಹೆಬ್ಬಸಲೆ ಗ್ರಾಮದ ಸರ್ವೆ ನಂಬರ್ 241ರ ಸರ್ಕಾರಿ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡು ವಾಸವಾಗಿರುವ ಆದಿದ್ರಾವಿಡ ಜನಾಂಗದವರಿಗೆ ಮೂಲಭೂತ ಸೌಲಭ್ಯ ನೀಡುವಂತೆ ಆಗ್ರಹಿಸಿ ಗುರುವಾರ ಉಪವಿಭಾಗಾಧಿಕಾರಿಗಳ ಕಚೇರಿ ಮುಂಭಾಗ ಧರಣಿ ನಡೆಸಿದ ಘಟನೆ ನಡೆಯಿತು. ಇಲ್ಲಿನ ವಾಸಿಗಳಿಗೆ ಕುಡಿಯುವ ನೀರು, ವಿದ್ಯುತ್ ಮತ್ತು ಸರ್ವೆ ಕಾರ್ಯ ನಡೆಸಿಕೊಡದೆ ನಿರ್ಲಕ್ಷ್ಯ ಧೋರಣೆಯನ್ನ ಅನುಸರಿಸುತ್ತಿರುವ ಅಧಿಕಾರಿಗಳ ವರ್ತನೆಯನ್ನ ವಿರೋಧಿಸಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯ ಮೂಲಕ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸುತ್ತಿರುವುದಾಗಿ ಆದಿದ್ರಾವಿಡ ತುಳು ಸೇವಾ ಸಮಾಜದ ಜಿಲ್ಲಾಧ್ಯಕ್ಷ ಬಿ ಶಂಕರ್ ಮಾಧ್ಯಮದೊಂದಿಗೆ ಮಾತನಾಡಿದರು. ತಾಲೂಕು ಕಸಬಾ ಹೋಬಳಿ ಹೆಬ್ಬಸಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಹೆಬ್ಬಸಲೆ ಗ್ರಾಮದ ಸರ್ವೆ ನಂಬರ್ 241ರಲ್ಲಿ ಪರಿಶಿಷ್ಟ ಜಾತಿ ಆದಿದ್ರಾವಿಡ ಜನಾಂಗದ 22 ಕುಟುಂಬಗಳು ಕಳೆದ ಕೆಲವು ವರ್ಷಗಳಿಂದ ವಾಸಕ್ಕೆ ಶೆಡ್ಗಳನ್ನು ನಿರ್ಮಿಸಿಕೊಂಡು ಕುಟುಂಬ ಸಮೇತ ವಾಸ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಇಲ್ಲಿನ ವಾಸಿಗಳ ವಸತಿ ಪ್ರದೇಶಕ್ಕೆ ಕುಡಿಯುವ ನೀರು, ವಿದ್ಯುತ್ ಸೌಲಭ್ಯವನ್ನು ಒದಗಿಸಿಕೊಡುವಂತೆ ಹಾಗೂ ವಸತಿ ಪ್ರದೇಶದ ಸರ್ವೆ ಕಾರ್ಯ ನಡೆಸಿ ವಾಸದ ಮನೆಗಳಿಗೆ ಯಾವುದೇ ತೊಂದರೆಯಾಗದಂತೆ ಸಮಸ್ಯೆಯನ್ನ ಬಗೆಹರಿಸಿಕೊಡುವಂತೆ ಅಲ್ಲಿನ ವಾಸಿಗಳು ಮತ್ತು ತಮ್ಮ ಸಂಘದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರಂತರವಾಗಿ ಮನವಿ ಪತ್ರಗಳನ್ನು ನೀಡುತ್ತಾ ಬಂದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿ ನಿರ್ಲಕ್ಷ್ಯ ಧೋರಣೆಯನ್ನ ಅನುಸರಿಸಿಕೊಂಡು ಬಂದಿರುವುದರಿಂದ ಸಂಬಂಧಪಟ್ಟ ಅಧಿಕಾರಿಗಳ ತಾರತಮ್ಯ ಧೋರಣೆಯನ್ನ ಖಂಡಿಸುತ್ತೇವೆ. ಇಲ್ಲಿನ ವಸತಿ ಪ್ರದೇಶಕ್ಕೆ ಕುಡಿಯುವ ನೀರಿನ ಸರಬರಾಜು ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ವಸತಿ ಪ್ರದೇಶಕ್ಕೆ ವಿದ್ಯುತ್ ಸರಬರಾಜು ಸಂಪರ್ಕವನ್ನ ಕಲ್ಪಿಸಿಕೊಡಬೇಕು. ಈ ವಸತಿ ಪ್ರದೇಶದ ಸರ್ವ ಕಾರ್ಯ ನಡೆಸಿ ವಾಸವಾಗಿರುವ ಕುಟುಂಬದವರಿಗೆ ಹಕ್ಕುಪತ್ರ ನೀಡಲು ಮುಂದಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಆದಿದ್ರಾವಿಡ ಸಮುದಾಯದವರು ಹೆಬ್ಸಲೆ ಗ್ರಾಮ ಪಂಚಾಯತಿ ಮುಂಭಾಗ ದೇವನಹಳ್ಳಿ ಕ್ರಾಸಲ್ಲಿ ಸರ್ವೆ ನಂಬರ್ 240ರಲ್ಲಿ 22 ಕುಟುಂಬ ವಾಸವಾಗಿದ್ದಾರೆ. ವಾಸವಾಗಿ 2 ವರ್ಷ ಆದರೂ ಗ್ರಾಮ ಪಂಚಾಯತಿಯಿಂದ ಕುಡಿಯೋ ನೀರು ಕೂಡ ಕೊಡದಲೆ, ಕರೆಂಟು ಕೂಡ ಕೊಡದಲೆ, ಹಲವಾರು ಬಾರಿ ನಾವು AC ಅವರು ತಹಶೀಲ್ದಾರರು ಮನವಿ ಕೊಟ್ಟರು ಕೂಡ ನಮಗೆ ಸರ್ವೆ ಕೂಡ ಮಾಡದಲ್ಲ, ಹಕ್ಕುಪತ್ರ ಕೂಡ ಕೊಡದಲ್ಲೇ ತಾರತಮ್ಯ ಮಾಡ್ತಿದ್ದಾರೆ. ಗ್ರಾಮ ಪಂಚಾಯತಿ PD ಅವರು, ಅಲ್ಲಿದ್ದ ಮಾಜಿ ಅಧ್ಯಕ್ಷರು ಮಹೇಶ್ ಶೆಟ್ಟಿ ಅವರು ಅಲ್ಲಿ ಒಂದು ಗ್ರಾಮ ಪಂಚಾಯತಿಲಿ ಒಂದು ಕುಡಿಯ ನೀರಿಗೆ ವ್ಯವಸ್ಥೆ ಕೊಡಿ ಅಂತ ಇನ್ನೊಬ್ರು ಮಾಜಿ ಅಧ್ಯಕ್ಷರು ಆನಂದ್ ಅಂತ ಹೇಳಿದ್ರು ಕೂಡ ತಾರತಮ್ಯ ಮಾಡಿ ಒಬ್ರು ದಲಿತರು ಇದಾರಂತ ಹೇಳಿ ಇವತ್ತು ತಾರತಮ್ಯ ಮಾಡಿ ಅವರನ್ನು ಅಲ್ಲಿಂದ ಒಕ್ಲಿ ಎಬ್ಬಿಸ್ಬೇಕು ಅಂತ ಹೇಳಿ ನೀರು ಕೂಡ ಕೊಡದಲೆ, ಹಕ್ಕುಪತ್ರ ಕೊಡದಲೆ ಇದುವರೆಗೂ ನಮಗೆ ದಲಿತರು ಅಂತ ಒಂದು ಭಾವನೆಗೋಸ್ಕರ ಅಲ್ಲಿ ನಮಗೆ ಇದುವರೆಗೂ 2 ವರ್ಷ ಆದ್ರೂ ನೀರು ಕೂಡ ಕೊಡದಲೆ, ಕರೆಂಟು ಕೂಡ ಕೊಡದಲೆ ನಮ್ಮ ಇದುವರೆಗೂ ನಮ್ಮ ಬೇಡಿಕೆ ಇರೋದಿಲ್ಲ. ಹಂಗಾಗಿ ನಾವು ನಮ್ಮ ಹೋರಾಟ ಏನಂದ್ರೆ ನಮ್ಮ ಈಡೇರ್ಸಲು ಕರೆಂಟು, ನೀರು, ಹಕ್ಕುಪತ್ರ ಕೊಡೋವರೆಗೂ ಈ ಬೇಡಿಕೆ ನಾವು ಧರಣಿ ಕೂತಿರ್ತೀವಿ ಸತತ ಕಾಲದಲ್ಲಿ.
ನಿವಾಸಿ ಶಾಂತ ಮಾತನಾಡಿ, ಕಳೆದ 3 ವರ್ಷದಿಂದ ನಾವು ಇಲ್ಲಿ ವಾಸ ಮಾಡಿಕೊಂಡು ಬಂದಿದ್ದೇವೆ. ಆದರೆ ನಮಗೆ ಮೂಲಭೂತ ಸೌಕರ್ಯ ಕಲ್ಪಿಸುವಲ್ಲಿ ಮೀನಮೇಷ ಎಣಿಸುತ್ತಿರುವುದು ವಿಪರ್ಯಾಸ. ವಿದ್ಯುತ್ ಸಂಪರ್ಕವಿಲ್ಲದೆ ರಾತ್ರಿ ವೇಳೆ ಹೆಣ್ಣು ಮಕ್ಕಳು ತಿರುಗಾಡಲು ಭಯಪಡುವಂತಾಗಿದೆ ಎಂದು ಅಳಲು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಆದಿದ್ರಾವಿಡ ಸೇವಾ ಸಮಾಜದ ತಾಲೂಕು ಅಧ್ಯಕ್ಷ ನಾರಾಯಣ, ಉಪಾಧ್ಯಕ್ಷ ಉಮೇಶ್, ಜಿಲ್ಲಾ ಸಂಘದ ಕಾರ್ಯದರ್ಶಿ ರುಕ್ಮಾ, ಜಿಲ್ಲಾ ಕಮಿಟಿ ಸದಸ್ಯ ಸೋಮಣ್ಣ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಫೆಬ್ರವರಿ 17ರಂದು ರಿಪಬ್ಲಿಕ್ನ ಪಕ್ಷದ ಕಾರ್ಯಕರ್ತರ ರಾಜ್ಯಮಟ್ಟದ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಆರ್ಪಿಐ ರಾಜ್ಯಾಧ್ಯಕ್ಷ ಸತೀಶ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ದೇಶದಲ್ಲಿನ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳಲ್ಲಿ ರಿಪಬ್ಲಿಕ್ನ ಪಾರ್ಟಿ ಆಫ್ ಇಂಡಿಯಾ ಪಕ್ಷವೂ ಸಹ ರಾಷ್ಟ್ರ ರಾಜಕಾರಣದಲ್ಲಿ ಪ್ರಸ್ತುತಗೊಳ್ಳುತ್ತಾ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕನಸಿನ ಪ್ರಬುದ್ಧ ಭಾರತ ನಿರ್ಮಾಣದ ಸಾಕ್ಷರತೆಯ ಹೆಜ್ಜೆಗಳನ್ನ ಛಾಪನ್ನ ಇಡೀ ದೇಶದಾದ್ಯಂತ ಮೂಡಿಸುತ್ತಿದೆ. ಈ ನಿಟ್ಟಿನಲ್ಲಿ ಮಹಾರಾಷ್ಟ್ರ ಪಡೆದಿರುವ ತನ್ನ ಅಗ್ರಸ್ಥಾನದ ನಂತರ ಕರ್ನಾಟಕ ರಾಜ್ಯ ಘಟಕವು ಆರ್ಪಿಐಗೆ ದ್ವಿತೀಯ ಸ್ಥಾನ ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿ ಹೆಜ್ಜೆಗಳನ್ನು ಇಡುತ್ತಿದೆ. ನವದೆಹಲಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇಂಟರ್ನ್ಯಾಷನಲ್ ಸೆಂಟರ್ನ ಐತಿಹಾಸಿಕ ಸಭಾಂಗಣದಲ್ಲಿ ನಡೆದ ರಾಷ್ಟ್ರೀಯ ಪದಾಧಿಕಾರಿಗಳ ಸಭೆಯಲ್ಲಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ದೇಶದ ಸಮಸ್ತ ಆರ್ಪಿಐ ಕಾರ್ಯಕರ್ತರಲ್ಲಿ ಹೊಸ ಆಶಾಭಾವನೆ ಮೂಡಿ ರಾಷ್ಟ್ರಮಟ್ಟದಲ್ಲಿ ಪಕ್ಷದ ನವ ಚೈತನ್ಯಕ್ಕೆ ಸಾಕ್ಷಿಯಾಗುತ್ತಿದೆ ಎಂದರು. ಈಶಾನ್ಯ ಭಾರತದ ನಾಗಾಲ್ಯಾಂಡ್ ರಾಜ್ಯದಲ್ಲಿ ಕಳೆದ ಸಲ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಆರ್ಪಿಐ ವತಿಯಿಂದ 2 ಶಾಸಕರ ಆಯ್ಕೆಯ ಖಾತೆ ತೆರೆದ ನಂತರ ದೇಶದ ಕ್ರಿಯಾಶೀಲ ಕಾರ್ಯಕರ್ತರಲ್ಲಿ ಹೊಸ ಸಂಚಲನ ಉಂಟು ಮಾಡಿದೆ. ಕರ್ನಾಟಕದಲ್ಲಿ ಆರ್ಪಿಐ ಬೆಳವಣಿಗೆಯನ್ನ ಸಹಿಸದವರಿಗೆ ಶಾಕ್ ನೀಡುವ ಪಕ್ಷದ ಬೆಳವಣಿಗೆಗಳು ಹೊಸಬರ ಸೇರ್ಪಡೆಗೆ ಅವಕಾಶ ಮಾಡಿಕೊಡುತ್ತಿವೆ. ಚಿಕ್ಕಬಳ್ಳಾಪುರದ ಜಿಸಿ ವೆಂಕಟರಮಣಪ್ಪ, ರಾಮನಗರದ ಡಾಕ್ಟರ್ ಜಿ ಗೋವಿಂದಯ್ಯ, ಬೆಂಗಳೂರಿನ ಡಾಕ್ಟರ್ ಆರ್ ಚಂದ್ರಶೇಖರ್ ಮುಂತಾದ ಜಿಲ್ಲಾ ಮಟ್ಟದ ಮುಖಂಡರು ರಾಜ್ಯ ಸಮಿತಿ ಪದಾಧಿಕಾರಿಗಳಾದ ಮೇಲೆ ಪಕ್ಷದಲ್ಲಿ ಎರಡನೇ ಹಂತದ ನಾಯಕತ್ವಕ್ಕೆ ಅವಕಾಶ ಮಾಡಿಕೊಂಡಿರುವುದು ಯುವ ಜನತೆಗೊಂದು ಭರವಸೆ ಮೂಡಿ ಆರ್ಪಿಐ ಪಕ್ಷವನ್ನ ವಿಸ್ತರಿಸುವ ಸಾಧ್ಯತೆಗಳು ಹೆಚ್ಚಾಗಿವೆ ಎಂದು ಹೇಳಿದರು.
ರಾಜ್ಯಮಟ್ಟದ ಹೊಸ ಯುವ ಘಟಕ, ಮಹಿಳಾ ಘಟಕ, ಕಾರ್ಮಿಕ ಘಟಕ, ವಿದ್ಯಾರ್ಥಿ ಘಟಕಗಳು ಸಹ ವಿಸ್ತರಿಸಿಕೊಳ್ಳುತ್ತಿವೆ. ಪಕ್ಷದಲ್ಲಿ ಸ್ಲಂ ಮೋರ್ಚಾ, ರೈತ ಮೋರ್ಚಾ, ಅಲ್ಪಸಂಖ್ಯಾತರ ಮತ್ತು ಹಿಂದುಳಿದ ವರ್ಗಗಳ ಮೋರ್ಚಾಗಳು ಗಟ್ಟಿಗೊಳ್ಳುತ್ತಿವೆ. ಎಲ್ಲಾ ಜಾತಿ ಧರ್ಮಗಳನ್ನೊಳಗೊಂಡ ಸರ್ವಜನ ಪಕ್ಷವಾಗಿ ಆರ್ಪಿಐ ಬೆಳೆಯುತ್ತಿದೆ. ಪಕ್ಷದ ರಾಜ್ಯಮಟ್ಟದ ಇಂತಹ ಹೊಸ ಕಾರ್ಯಕರ್ತರ ಬೃಹತ್ ಸಮಾವೇಶವನ್ನ ಇದೇ ಫೆಬ್ರವರಿ 17ರ ಶನಿವಾರ ಬೆಂಗಳೂರಿನ ಅರಮನೆ ಮೈದಾನದ ಭೀಮ ಮಂಟಪದಲ್ಲಿ ಆಯೋಜಿಸಲಾಗಿದೆ. ಪಕ್ಷದ ಮುಂದಿನ ರಾಜಕೀಯ ನಡೆಯ ಕುರಿತು ಮಹತ್ತರ ನಿರ್ಣಯಗಳನ್ನ ಅನುಮೋದಿಸಲಾಗುವುದು. ಬನ್ನಿ ಅಂದು ರಾಜ್ಯದಲ್ಲೊಂದು ಭೀಮಶಕ್ತಿಯ ಅನಾವರಣಕ್ಕೆ ಸಾಕ್ಷಿಯಾಗೋಣ. ನಾಡಿನ ಎಲ್ಲಾ ಭಾಗಗಳಿಂದ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನ ನಿಮ್ಮೊಂದಿಗೆ ಕರೆತನ್ನಿ. ರಾಜ್ಯದಲ್ಲಿ ಆರ್ಪಿಐ ಪಕ್ಷದ ಹೊಸ ಮನ್ವಂತರಕ್ಕೆ ನಾಂದಿ ಹಾಡೋಣ ಎಂದು ಕರೆ ನೀಡಿದರು.
ಮೊದಲನೇ ಬಾರಿಗೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಒಂದು ಬೃಹತ್ತಾದ ಸಮಾವೇಶವನ್ನ ಹಮ್ಮಿಕೊಂಡಿದ್ದೀವಿ. ಇದುವರೆಗೂ ಕೂಡ ನಮ್ಮನ್ನ ಆಳ್ತಕ ಆಗಿ ಬಂದಿರತಕ್ಕಂಥ ಪಕ್ಷಗಳು ಜಾತಿ ಹೆಸರಿನಲ್ಲಿ, ಕೋಮುಗಳ ಹೆಸರಿನಲ್ಲಿ ಗಲಭೆಯನ್ನ ಸೃಷ್ಟಿ ಮಾಡಿ ತನ್ನ ರಾಜಕೀಯವನ್ನ ಮಾಡ್ತಾ ಬಂದಿದ್ದಾರೆ. ಇನ್ನೂ ಕೂಡ ಗರೀಬ್ ಹಟಾವೋ ಭಾರತ್ ಬಚಾವೋ ಅಂತ ಹೇಳಿ ಏನೋ ಘೋಷಣೆ ಮಾಡಿದ್ರು, ಇನ್ನೂ ಕೂಡ ಈ ದೇಶದಲ್ಲಿ ಗರೀಬು ಹೋಗಿಲ್ಲ ಅಂತ ಕಾರಣ ಇನ್ನು 5 ಕೆಜಿ ಅಕ್ಕಿಗೆ ಇನ್ನೂ ಕೂಡ ನಾವು ಸಾಲ ನಿಲ್ತಕ್ಕಂಥದ್ದೇ ಕಾರಣ ಆಗಿದೆ. ಹಾಗಾಗಿ ಬಾಬಾ ಸಾಹೇಬ್ರ ಏನು ಆಶಯ ಇತ್ತು, ಆ ಆಶಯದಲ್ಲಿ ನಾವು ಮುನ್ನಡೆಬೇಕು ಅಂದ್ರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ, ಈ 17ನೇ ತಾರೀಕು ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೀತಕ್ಕಂಥ ಸಮಾವೇಶಕ್ಕೆ ಇಡೀ ರಾಜ್ಯದಿಂದ ಲಕ್ಷಾಂತರ ಜನ ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮ ಉದ್ಘಾಟನೆಯನ್ನ ನಮ್ಮ ಕೇಂದ್ರ ಮಂತ್ರಿ ಆದಂತಹ ರಾಮದಾಸ್ ಅಠವಾಲೆ ಅವರು ಉದ್ಘಾಟನೆ ಮಾಡ್ತಿದ್ದಾರೆ. ಇದರೆಲ್ಲ ನೇತೃತ್ವವನ್ನು ನಮ್ಮ ವೆಂಕಟಸ್ವಾಮಿ ಅವರು ವಹಿಸಿದ್ದಾರೆ. ಹಾಸನದಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತೀವಿ. ಇದನ್ನ ತಮ್ಮ ಮೂಲಕ ಪ್ರಚಾರ ಮಾಡಬೇಕು ಅಂತ ಹೇಳ್ತಾ ನಮ್ಮ.
ಪತ್ರಿಕಾಗೋಷ್ಠಿಯಲ್ಲಿ ಆರ್ಪಿಐ ಪಕ್ಷದ ಮುಖಂಡರಾದ ಹರೀಶ್, ಯೋಗೀಶ್, ರಂಜಿತ್ ಕುಮಾರ್, ಉಪಾಧ್ಯಕ್ಷ ಸತೀಶ್ ಇತರರು ಉಪಸ್ಥಿತರಿದ್ದರು. ತಾಲೂಕಿನ ಕಣ್ತೂರು ಗ್ರಾಮದಲ್ಲಿರುವ ಶ್ರೀ ದೇವರಮ್ಮ ಹಾಗೂ ವೀರಭದ್ರ ಸ್ವಾಮಿಯವರ ಜಾತ್ರಾ ಮಹೋತ್ಸವವನ್ನ ಫೆಬ್ರವರಿ 16ರಿಂದ 18ರವರೆಗೆ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ದೇವಸ್ಥಾನ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಸುಪ್ರೀತ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐತಿಹಾಸಿಕ ಹಿನ್ನೆಲೆ ಇರುವ ದೇವಾಲಯವು ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳ ಮನೆ ದೇವರುಗಳಾದ 101 ದೇವತೆಗಳಿಗೆ ಅಕ್ಕ ಎನಿಸಿಕೊಂಡಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫೆಬ್ರವರಿ 16ರಿಂದ ಪೂಜಾ ಕೈಂಕರ್ಯಗಳು ನೆರವೇರಲಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಪತ್ರಕರ್ತ ಹಾಗೂ ದೇವಸ್ಥಾನದಲ್ಲಿ ಖಜಾಂಚಿ ಮೋಹನ್ ಕಣ್ತೂರು ಮಾತನಾಡಿ, ಶುಕ್ರವಾರ ಮಧ್ಯರಾತ್ರಿ ಹೊಲಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ದೇವಿರಮ್ಮ ದೇವಿಯ ಸಹೋದರಿಯಾದ ಕೆಂಪಮ್ಮ, ಮುದಿಯಮ್ಮ, ಬೆಳ್ಳಿ ಮುಖದಮ್ಮ ದೇವರು ಆಗಮಿಸಿ ನಂತರ ಗಂಗಾಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ವೀರಭದ್ರ ಸ್ವಾಮಿ ಮತ್ತು ದೊಡ್ಡಯ್ಯನ ಚಾಮನ ಕುಣಿತ ನಡೆಯಲಿದೆ.
ನಂತರ ಶನಿವಾರ ಬೆಳಿಗ್ಗೆ 7 ಗಂಟೆಗೆ ಸರಿಯಾಗಿ ಕೆಂಡೋತ್ಸವ, ನಂತರ ನೈವೇದ್ಯ, ಮಹಾಮಂಗಳಾರತಿ, ಅದಾದ ನಂತರ ಬಂದಂತಹ ಭಕ್ತಾದಿಗಳಿಗೆ ಎಲ್ಲರಿಗೂ ಕೂಡ ಅನ್ನದಾನವನ್ನ ಹಮ್ಮಿಕೊಳ್ಳಲಾಗಿದ್ದು, ಮಧ್ಯಾಹ್ನ 3 ಗಂಟೆಗೆ ಸರಿಯಾಗಿ ಸಿಡಿ ಉತ್ಸವ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿ 15 ದಿನಕ್ಕೂ ಮುಂಚೆ ಕಣತೂರು ದೇವಸ್ಥಾನದಿಂದ ದೇವಿಯ ಪಾದವಿರುವ belur ತಾಲೂಕಿನ ಮಂದಕಟ್ಟ ಗ್ರಾಮದಲ್ಲಿರುವ ಪಾದಕ್ಕೆ ಪೂಜೆ ಸಲ್ಲಿಸಿ ಜಾತ್ರೆಗೆ ಚಾಲನೆ ನೀಡಲಾಗುವುದು. ಜಾತ್ರೆ ಮುಗಿದ ನಂತರ ಮಂಗಳವಾರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಚಾಮನ ಕುಣಿತ ನಡೆಸಿ ಬುಧವಾರ ಬೆಳಗ್ಗೆ ಹುಲ್ಲಹಳ್ಳಿ ಗ್ರಾಮದಿಂದ ಬಂದಂತಹ 3 ದೇವರನ್ನ ಬೀಳ್ಕೊಡುವ ಮೂಲಕ ಜಾತ್ರೆ ಮುಕ್ತಾಯಗೊಳ್ಳಲಿದೆ ಎಂದರು. ಆಕರ್ಷಣೀಯ ಚಾಮನ ಕುಣಿತ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ನೋಡದಂತಹ ಚಾಮನ ಕುಣಿತವನ್ನ ಈ ಗ್ರಾಮದಲ್ಲಿ ಕಾಣಬಹುದಾಗಿದೆ. ಶನಿವಾರ ಬೆಳಗಿನ ಜಾವದಿಂದ ಆರಂಭವಾಗುವ ಚಾಮನ ಕುಣಿತ ನೋಡಲು ಸಹಸ್ರಾರು ಜನರು ಆಗಮಿಸುತ್ತಾರೆ. ವೀರಭದ್ರ ಸ್ವಾಮಿ, ಶಿವಣ್ಣ ಮತ್ತು ದೊಡ್ಡಯ್ಯ ದೇವರನ್ನ ಹೊತ್ತುಕೊಂಡು ಕುಣಿಯುವಂತಹ 2 ದಿನಗಳ ಕಾಲ ಉಪವಾಸವಿದ್ದು ಪೂಜೆ ವ್ರತವನ್ನ ಮಾಡುತ್ತಾರೆ. ಬೃಹತ್ ಸಿಡಿ ಉತ್ಸವ ಕಣತೂರು ದೇವರಮ್ಮ ಜಾತ್ರಾ ಮಹೋತ್ಸವದಲ್ಲಿ ಅತ್ಯಂತ ಆಕರ್ಷಣೀಯ ಮತ್ತು ಅದ್ದೂರಿಯಾಗಿ ನಡೆಯುವಂತಹ ಸಿಡಿ ಉತ್ಸವ ಎಲ್ಲಿ ಇಷ್ಟು ಎತ್ತರದ ಸಿಡಿ ನಡೆಯುವುದಿಲ್ಲ. ಈ ಸಿಡಿ ಹಟ್ಟುವಂತಹ ಪಾಲಾಕ್ಷ ಅವರು 3 ದಿನಗಳ ಕಾಲ ಉಪವಾಸವಿದ್ದು ವ್ರತ ಆಚರಣೆ ಮಾಡುತ್ತಾರೆ. ಈ ಉತ್ಸವಕ್ಕೆ ಪುರಾತನ ಕಾಲದ ಇತಿಹಾಸವಿದ್ದು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು.
ಇತಿಹಾಸ ಪ್ರಸಿದ್ಧ ದೇವಿರಮ್ಮ ಮತ್ತು ವೀರಭದ್ರ ಸ್ವಾಮಿ ಜಾತ್ರಾ ಮಹೋತ್ಸವನ್ನ ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಪ್ರತಿ ವರ್ಷವೂ ಕೂಡ ಇದೊಂದು ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರ್ತಾ ಇದೆ ಉತ್ಸವ. ಫೆಬ್ರವರಿ 16ರಿಂದ 18ರವರೆಗೆ 3 ದಿನಗಳ ಕಾಲ ಅದ್ದೂರಿಯಾಗಿ ಈ ಬಾರಿ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಅದರಂತೆ ಫೆಬ್ರವರಿ 16 ಅಂದರೆ ನಾಳೆ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಅಭಿಷೇಕ ಪೂಜಾ ಕಾರ್ಯಕ್ರಮಗಳು ಆರಂಭವಾಗ್ತವೆ. ನಂತರ ಮಧ್ಯರಾತ್ರಿ 12 ಗಂಟೆಗೆ ಸರಿಯಾಗಿ ದೇವಿರಮ್ಮನ ಸಹೋದರಿಯಾಗಿರ್ತಕ್ಕಂತಹ ಹೊನ್ನಳ್ಳಿಯಲ್ಲಿ ನೆಲೆಸಿರ್ತಕ್ಕಂತಹ ಕೆಂಪಮ್ಮ, ಮುದಿಯಮ್ಮ ಹಾಗೂ ಬೇಳಿಮುಖದಮ್ಮ ದೇವತೆಗಳು ಆಗಮಿಸಿದ ಮೇಲೆ ಗಂಗೆ ಪೂಜೆ ಇರುತ್ತೆ. ಗಂಗೆ ಪೂಜೆ ಆದ್ಮೇಲೆ ಚಾಮನ ಕುಣಿತ, ವೀರಭದ್ರ ಸ್ವಾಮಿ, ದೊಡ್ಡಯ್ಯ, ರಂಗನಾಥ ಸ್ವಾಮಿ ಮತ್ತು ಚಿಕ್ಕ ವೀರಭದ್ರಯ್ಯ ಈ 4 ದೇವರುಗಳ ಚಾಮನ ಕುಣಿತ ಕಾರ್ಯಕ್ರಮ ಇರ್ತದೆ. ಇವು ಇಡೀ ಬೆಳಗಿನವರೆಗೂ ಕೂಡ ಚಾಮನ ಕುಣಿತ ಇರ್ತದೆ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಅದಾದ್ಮೇಲೆ ಬೆಳಗ್ಗೆ ಸರಿಯಾಗಿ 7 ಗಂಟೆಗೆ ಕೆಂಡೋತ್ಸವ ಇರುತ್ತದೆ. ಕೆಂಡೋತ್ಸವ ಆದ್ಮೇಲೆ ದೇವರಿಗೆ ಮಹಾಮಂಗಳಾರತಿ, ನೈವೇದ್ಯ ಇರುತ್ತದೆ. ನೈವೇದ್ಯ ಇದೆಲ್ಲ ಮುಗಿದ ಮೇಲೆ ಮಧ್ಯಾಹ್ನ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ, ಎಷ್ಟು ಸಾವಿರ ಜನ ಬಂದಂತಹ ಭಕ್ತಾದಿಗಳಿಗೂ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಅದಾದ್ಮೇಲೆ ಮಧ್ಯಾಹ್ನ ಸರಿಯಾಗಿ 3 ಗಂಟೆಗೆ ಸಿಡಿ ಉತ್ಸವ ಇರ್ತದೆ.
ಇದಾದ್ಮೇಲೆ ಇನ್ನು ಮಾಮೂಲಿ ಪೂಜಾ ಕೈಂಕರ್ಯಗಳು, ಪೂಜಾ ಕಾರ್ಯಕ್ರಮಗಳೆಲ್ಲ ಇರ್ತವೆ. ಪೂಜಾ ಕಾರ್ಯಕ್ರಮಗಳೆಲ್ಲ ಎಂದಿನಂತೆ ನಡೆಯುತ್ತವೆ. ಮತ್ತೆ ಇನ್ನು ಭಾನುವಾರ ಹಗಲು ಜಾತ್ರೆ ಅಂತ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳ್ಬಿಟ್ಟು ವಿನಂತಿ ಮಾಡ್ಕೊಳ್ತೇವೆ. ಅದೇ ರೀತಿ ಈ ಬಾರಿ ಏನಂತಂದ್ರೆ ಹುಡುಗರು ಮತ್ತೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಬಂದಂತಹ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಅನ್ನ ಸಂತರ್ಪಣೆಯನ್ನ ಈಗ ಒಂದು ಕಳೆದ 4-5 ವರ್ಷಗಳಿಂದ ಕೂಡ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ವರ್ಷನೂ ಕೂಡ ವಿಶೇಷವಾಗಿ ಬಂದಂತ ಯಾರಿಗೂ ಕೂಡ ಭಕ್ತರಿಗೆ ಏನೇ ರೀತಿ ಸಮಸ್ಯೆ ಆಗದಂತೆ ಅಗತ್ಯ ಕ್ರಮಗಳನ್ನ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳೆಲ್ಲ ಸೇರಿ ನಾವೆಲ್ಲ ಮಾಡ್ಕೊಂಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನ ಆಡಳಿತ ಮಂಡಳಿಯ ನಿರ್ದೇಶಕ ಮತ್ತು ಅರ್ಚಕ ಜನಾರ್ದನ್, ನಿರ್ದೇಶಕ ಹರ್ಷ ಹಾಜರಿದ್ದರು. ಬೀದಿ ಬದಿ ವ್ಯಾಪಾರಿಗಳು ಸರ್ಕಾರದ ಯೋಜನೆಗಳನ್ನ ಉಪಯೋಗಿಸಿಕೊಳ್ಳಬೇಕು. ಬೀದಿ ಬದಿ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನ ರೂಪಿಸಿದ್ದು ಅವುಗಳ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ಹೇಳಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ belur ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್, ಪುರಸಭೆ ಹಾಗೂ ಜಿಲ್ಲಾ ಕೌಶಲ್ಯ ಉದ್ಯಮಶೀಲ ಮತ್ತು ಜೀವನೋಪಾಯ ಇಲಾಖೆಯಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಮಾರ್ಗದರ್ಶನದ ಜೊತೆ ಬೀದಿ ಬದಿಯ ವ್ಯಾಪಾರಿಗಳು ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಪದಾರ್ಥಗಳನ್ನು ನೀಡಬೇಕು. ಅಲ್ಲದೆ ತಾವು ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಸಂಗ್ರಹವಾದ ಕಸವನ್ನ ಪುರಸಭೆ ಆಟೋ ಟಿಪ್ಪರ್ಗಳಲ್ಲಿ ಹಾಕಬೇಕು. ಕಾರಣ belur ಪ್ರವಾಸಿ ತಾಣವಾಗಿರುವುದರಿಂದ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಾರೆ. ಹಾಗಾಗಿ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಬೀದಿ ವ್ಯಾಪಾರಿಗಳು ರಸ್ತೆಯಲ್ಲಿ ನಿಂತು ವ್ಯಾಪಾರ ಮಾಡುವುದರಿಂದ ವಾಹನಗಳ ದಟ್ಟಣೆ ಹೆಚ್ಚಾಗುತ್ತದೆ. ಅವರುಗಳು ಆದಷ್ಟು ರಸ್ತೆಗೆ ಬಾರದಂತೆ ಗಮನಹರಿಸಬೇಕು ಎಂದರು.
ಏನ್ ಜಾಗ ತೋರಿಸಿದ್ವಿ, ಗುರುತಿಸಿದ್ವಿ, ಅಲ್ಲಿ ಮಾಡ್ತಾ ಇದ್ದಾರೆ. ಉಳಿದಂತವ್ರು ಏನ್ ಮಾಡ್ತಾರೆ, ರಸ್ತೆ ಬದಿ ವ್ಯಾಪಾರ, ಬೀದಿ ಬದಿ ಅಂದ ತಕ್ಷಣ ನಾವು ಬೀದಿ ಬದಿ ವ್ಯಾಪಾರಸ್ಥರಿಂದ ಬೀದಿ ಬದಿ ಕೂತ್ಕೊಂಡ್ಬಿಡ್ತಾರೆ. ರೋಡ್ ರಸ್ತೆ ಟ್ರಾಫಿಕ್ ಜಾಮ್ ಅಂತ ಅನ್ನೋದು ಇವತ್ತು ಬೇಲೂರಿನ ಜ್ವಲಂತ ಸಮಸ್ಯೆ ಅಂದ್ರೆ ಟ್ರಾಫಿಕ್ ಸಮಸ್ಯೆ. ಆ ಸಮಸ್ಯೆ ಯಾಕಾಗ್ತಾ ಇದೆಯಪ್ಪ ಅಂದ್ರೆ, ಫುಟ್ಪಾತ್ ಅಲ್ಲಿ ಓಡಾಡಕ್ಕೆ ಜನಗಳಿಗೆ ಜಾಗ ಕೊಡ್ತಾ ಇಲ್ಲ. ಉಳಿದಂತವ್ರು ಏನ್ ಮಾಡ್ತಾರೆ, ಜಾಗ ಇರಲ್ಲ, ವ್ಯಾಪಾರದಾರರು ಇಟ್ಕೊಂಡಿರ್ತಾರೆ. ನೀವು ಮಾತ್ರ ಅಲ್ಲ, ಅಂಗಡಿಗಳವರು ಸಹ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ತಗೊಂಡ್ಬಂದು ರಸ್ತೆಯಲ್ಲಿ ಜೋಡಿಸ್ಕೊಂಡ್ಬಿಡ್ತಾರೆ ಪೂರ್ತಿ. ಅವ್ರ ಅಂಗಡಿ ಇರುತ್ತೆ ಇರುತ್ತೆ, ಜೋಡಿಸ್ಕೊಳ್ಳೋದು ರಸ್ತೆಗೆ. ಅವಾಗ ಏನಾಗುತ್ತೆ, ಪಾದಚಾರಿಗಳು ಎಲ್ಲಿ ಓಡಾಡ್ಬೇಕು, ರಸ್ತೆಗೆ ಬರ್ತಾರೆ. ಅವ್ರು ಬಂದಾಗ ಅಂತ ಸಮಯದಲ್ಲಿ ಗಾಡಿಗಳು ನಿಲ್ಸಿರ್ತಾರೆ, ಓಡಾಡಕ್ ಕಷ್ಟ. ಒಂದು ನಮ್ಮ belur ಎಷ್ಟು ಮುಂದುವರೆದಿದೆಯಪ್ಪ ಅಂತ ಹೇಳಿದ್ರೆ, ಈ ಕಡೆ ರಸ್ತೆನ ದಾಟಿ ಆ ಕಡೆ ಹೋಗಕ್ಕೆ ಒಂದು ಕಾಲು ಗಂಟೆ ನಿಂತ್ಕೋಬೇಕಾಗುತ್ತೆ. ಅಷ್ಟು ವೆಹಿಕಲ್ಸ್, ವಾಹನಗಳು ಜಾಸ್ತಿ ಆಗಿದೆ.
ಹಾಸನದ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ರವಿಕಾಂತ್ ಮಾತನಾಡಿ, ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ಮಾಡಲು ಇರುವ ಕಾನೂನುಗಳ ಬಗ್ಗೆ ಅರಿತುಕೊಳ್ಳಬೇಕು. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಡೆದುಕೊಳ್ಳಬೇಕು. ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ ಯಾವುದೇ ಶೆಡ್ ನಿರ್ಮಾಣ ಮಾಡಬಾರದು. ಅಲ್ಲದೆ ಇಲಾಖೆ ಷರತ್ತುಗಳನ್ನು ಉಲ್ಲಂಘಿಸಬಾರದು. ಒಂದು ವೇಳೆ ನಿಯಮಗಳಿಗೆ ವಿರುದ್ಧವಾಗಿ ನಡೆದುಕೊಂಡ್ರೆ ಅಂತಹ ವ್ಯಾಪಾರಿಯ ಪರವಾನಗಿಯನ್ನ ರದ್ದುಗೊಳಿಸಲಾಗುವುದು. ಅಲ್ಲದೆ ಅವರಿಗೆ ದಂಡವನ್ನ ವಿಧಿಸಬಹುದು ಎಂದರು.
ಸೊ ನಿಮಗೆಲ್ಲ ಗೊತ್ತಿದೆ, ನಮಗೆಲ್ಲ ನಮ್ಮ ಭಾರತದ ಸಂವಿಧಾನ ಬಗ್ಗೆ ತಾವೆಲ್ಲ ಕೇಳಿದಿರಿ ಅಲ್ವಾ? ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ತಾವೆಲ್ಲ ಕೇಳಿದಿರಿ. ಸೊ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂದ್ರೆ ನಮ್ಮ ಭಾರತದ ಸಂವಿಧಾನ ನಮ್ಗೆಲ್ಲ ನಮ್ಮ ಜೀವನೋಪಾಯದ ಒಂದು ನಿರ್ವಹಣೆಗೆ ನಾವು ಯಾವುದಾದ್ರೂ ವೃತ್ತಿಯನ್ನು ನಾವು ಅವಲಂಬಿಸಬಹುದು. ಅದಕ್ಕೆ ನಾವು ಇಂಥದ್ದೇ ವೃತ್ತಿಯನ್ನ ಮಾಡಬೇಕು ಅಥವಾ ಇಂಥದ್ದೇ ಇಂಥ ಕೆಲಸವನ್ನ ಮಾಡಬಾರ್ದು ಅಂತ ಈ ರೀತಿ ರಿಸ್ಟ್ರಿಕ್ಷನ್ ಏನೂ ಇಲ್ಲ. ಸೊ ನಮ್ಮ ಜೀವನೋಪಾಯದ ನಿರ್ವಹಣೆಗೆ ನಾವು ಯಾವ ವೃತ್ತಿಯನ್ನು ಬೇಕಾದ್ರೂ ಅವಲಂಬಿಸಬಹುದು. ಅದು ನಮಗೆ ನಮ್ಮ ಭಾರತದ ಸಂವಿಧಾನ ನಮಗೆ ಕೊಟ್ಟಿರುವಂತ ಒಂದು ಹಕ್ಕು, ಸಂವಿಧಾನಬದ್ಧವಾದಂತಹ ಒಂದು ಹಕ್ಕು. ಸೊ ಹಾಗಾಗಿ ತಾವು ಏನು ಬೀದಿ ಬದಿ ವ್ಯಾಪಾರಿ ಬಂಧುಗಳು ಏನಿದ್ದೀರಿ, ನೀವು ನಿಮ್ಮ ಜೀವನೋಪಾಯದ ಒಂದು ದೃಷ್ಟಿಯಿಂದ ನೀವು ಈ ತರ ಒಂದು ಬೀದಿ ಬದಿಯಲ್ಲಿ ವ್ಯಾಪಾರವನ್ನು ಮಾಡುವಂಥದ್ದು ಅದು ಸಹ ವೃತ್ತಿ.
ಸಭೆಯಲ್ಲಿ ಜಿಲ್ಲಾ ಕೌಶಲ ಅಭಿವೃದ್ಧಿ, ಉದ್ಯಮಶೀಲ ಮತ್ತು ಜೀವನೋಪಾಯ ಇಲಾಖೆಯ ವ್ಯವಸ್ಥಾಪಕ ರಾಜಶೇಖರ್, ಪುರಸಭೆ ಮುಖ್ಯ ಅಧಿಕಾರಿ ಸುಜಯ್ ಕುಮಾರ್ ಇತರರು ಹಾಜರಿದ್ದರು. ಪಟ್ಟಣದ ಮುಖ್ಯ ರಸ್ತೆಯ ವೀರಯೋಧ ಮಿಲಿಟರಿ ಚಂದ್ರಶೇಖರ್ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ಗ್ರಾಮದ ಮುಖಂಡರು, ಪಂಚಾಯಿತಿ ಸದಸ್ಯರು, ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯವರು ಹಾಗೂ ಸಾರ್ವಜನಿಕರು ದೀಪವನ್ನ ಬೆಳಗಿಸುವ ಮೂಲಕ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಭಾವಪೂರ್ಣ ನಮನ ಸಲ್ಲಿಸಿದರು. ಈ ವೇಳೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ನಿಂಗರಾಜು ಮಾತನಾಡಿ, ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದಲ್ಲಿ 2019ರ ಫೆಬ್ರವರಿ 14ರಂದು ಭಾರತೀಯ ಸೇನೆಯ ಭದ್ರತಾ ಪಡೆಗಳ ಮೇಲೆ ನಡೆದ ಅತ್ಯಂತ ಭೀಕರ ದಾಳಿಗೆ ಸುಮಾರು 40 ಸಿಆರ್ಪಿಎಫ್ ವೀರಯೋಧರ ಬಲಿದಾನವಾಯಿತು. ಈ ದಿನ ಭಾರತದ ಪಾಲಿಗೆ ಕರಾಳ ದಿನ. ನಮ್ಮ ದೇಶಕ್ಕಾಗಿ ವೀರಯೋಧರು ತನ್ನ ಪ್ರಾಣವನ್ನ ಅರ್ಪಿಸಿದ ದಿನ. ಅವರು ನೀಡಿದ ಸೇವೆ ಮತ್ತು ತ್ಯಾಗವನ್ನ ಯಾವಾಗಲೂ ನೆನಪಿಸಿಕೊಳ್ಳುವುದು ನಮ್ಮ ಕರ್ತವ್ಯ ಎಂದರು.
ನಾವು 2019ನೇ ಇಸ್ವಿ ಫೆಬ್ರವರಿ 14ರಂದು ಪುಲ್ವಾಮಾ ದಾಳಿಯಲ್ಲಿ ಈ ದೇಶನ ಕಾಯ್ದು ಇಡೀ ಸಮುದಾಯವನ್ನ, ಇಡೀ ಭಾರತ ದೇಶದ ಜನರನ್ನ ರಕ್ಷಣೆ ಮಾಡಕ್ಕೆ ಹೋದಂತ ಯೋಧರನ್ನ ಪುಲ್ವಾಮಾ ದಾಳಿಯಲ್ಲಿ ಅವರು ಹತ್ಯೆ ಆಗಿದ್ದಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಇವತ್ತಿಗೆ ಒಂದು ವರ್ಷ ಆಯ್ತು. ವರ್ಷ ಒಂದು 4, 5ನೇ ವರ್ಷ ನಡೀತಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಒಬ್ಬ ಯೋಧ ಮಿಲಿಟರಿ ಚಂದ್ರಶೇಖರ್ ಅವರ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತು ಇಲ್ಲಿಯ ಅರಳಿಯ ನಾಗರಿಕರೆಲ್ಲ ಸೇರಿ ಇವತ್ತಿನ ದಿನ ಮೊಂಬತ್ತಿ ಹಚ್ಚೋದ್ರ ಮೂಲಕ, ಕ್ಯಾಂಡಲ್ ಹಚ್ಚೋದ್ರ ಮೂಲಕ ಈ ಒಂದು ಯೋಧರಿಗೆ ಒಂದು ಸಂತಾಪವನ್ನ ಸೂಚಿಸ್ತಾ ಇದ್ದೇವೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ ಹೇಳಿ ನಾವು ಅರಳಿಯ ಜನತೆ ಪರವಾಗಿ ಅವ್ರು ಮತ್ತೆ ಹುಟ್ಟಿ ಈ ಭಾರತ ದೇಶದ ನಾಗರಿಕರಾಗಿ ಈ ದೇಶನ
ಅವ್ರನ್ನ ಫಸ್ಟ್ ನೋಡ್ಬೇಕು. ಇವತ್ತು ರೈತ ಬೆಳೆದ ಅನ್ನ ಕೊಡೋಕೆ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಿಲಿಟರಿ ರಕ್ಷಣೆ ಮಾಡ್ತಾ ಇರೋದು ಯೋಧರು. ನಮ್ಮ ರೈತರಿಗಿಂತಲೂ ಯೋಧರು ದೊಡ್ಡವರು. ಇಲ್ಲಿ ರೈತ ಬೆಳೆದ ಅನ್ನ ಕೊಟ್ಟಿದ್ದನ್ನ ಅಲ್ಲಿ ಯೋಧ ತಿಂದು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಇಲ್ಲಿ ರೈತ, ಅಲ್ಲಿ ಯೋಧ. ಇಂಥ ಒಂದು ರೈತರು ಮತ್ತು ಯೋಧರನ್ನ ಕಾಪಾಡುವಂತ ಒಂದು ಸರ್ಕಾರ ಇಲ್ಲಿ ನಿರ್ಮಾಣ ಆಗ್ಬೇಕು. ಇಲ್ಲಿ ಎಲ್ಲಿಂದ? ಹರಿಯಾಣದಿಂದಲೇ ನಿರ್ಮಾಣ ಆದ್ರೆ ಅಲ್ಲಿ ಡೆಲ್ಲಿ ನಿರ್ಮಾಣ ಆಗುತ್ತೆ, ಜಮ್ಮು ಕಾಶ್ಮೀರದಲ್ಲಿ ನಿರ್ಮಾಣ ಆಗುತ್ತೆ. ಇಂಥ ಒಂದು ಸರ್ಕಾರ ನಿರ್ಮಾಣ ಅಂತದ್ದು ಯಾವುದೇ ಸರ್ಕಾರ ಬಂದ್ರು ರೈತರಿಗೆ ಮತ್ತೆ ಯೋಧರಿಗೆ ಫಸ್ಟ್ ಪ್ರಾವಿಷನ್ ಕೊಡಿ. ನೀವು ಅವಾಗ ಯಾವ ಸರ್ಕಾರ ಮಾಡ್ತೀರಾ? ಇಡೀ ದೇಶ ನೋಡುತ್ತೆ ನಿಮ್ಮ ತಿರುಗಿ. ಇಂಥ ಒಂದು ಸರ್ಕಾರವನ್ನು ರಚಿಸಿ. ನಾವು ಪಕ್ಷ ಭೇದ ಮಾಡ್ತಾ ಇಲ್ಲ, ನಾವು ಯಾವ ಪಕ್ಷ ಬರ್ಲಿ ಅಂತ ಹೇಳ್ತಾ ಇಲ್ಲ. ಯಾವ ಸರ್ಕಾರ ಬಂದ್ರು ರೈತರು ಮತ್ತು ಯೋಧರನ್ನು ಫಸ್ಟ್ ಕಾಯಿರಿ.
ಈ ವೇಳೆ ದೇವರಾಜು, ಲಕ್ಷ್ಮಣ್ ಸ್ವಾಮಿ, ಸಿದ್ದರಾಜು ಗ್ರಾಮದ ಮುಖಂಡರು ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್. ನಾಫೆಡ್ ಮೂಲಕ ಕೊಬ್ಬರಿ ಖರೀದಿಯಲ್ಲಿ ಅವ್ಯವಹಾರ ಆರೋಪ, ದಲ್ಲಾಳಿಗಳ ಹಾವಳಿಯಿಂದ ರೈತರಿಗೆ ಅನ್ಯಾಯ. ದಿಶಾ ಸಭೆಯಲ್ಲಿ ತನಿಖೆಗೆ ಎಂಪಿ ಪ್ರಜ್ವಲ್ ರೇವಣ್ಣ ಸೂಚನೆ. ಬೆಳ್ಳಂಬೆಳಗ್ಗೆ ಹೋಟೆಲ್ ಹಾಗೂ ಅಂಗಡಿಗಳ ಮೇಲೆ ಪೊಲೀಸರ ದಾಳಿ. ಕಾನೂನು ಬಾಹಿರವಾಗಿ ಮಾದಕ ವಸ್ತುಗಳ ಮಾರಾಟ ಮಾಡುತ್ತಿದ್ದ ಮಾದಕ ವಸ್ತುಗಳ ವಶ. ನಗರ ಠಾಣೆಯ ಇನ್ಸ್ಪೆಕ್ಟರ್ ಮೋಹನ್ ಕೃಷ್ಣ ಅರುಣ್ ನೇತೃತ್ವದಲ್ಲಿ ದಾಳಿ. ಅಧಿಕಾರಿಗಳಿಂದ ದಲಿತ ಕುಟುಂಬಗಳ ಕಡೆಗಣನೆ ಆರೋಪ. ಡಿಸಿ ಕಚೇರಿ ಎದುರು ಹೆತ್ತೂರು ಗ್ರಾಮಸ್ಥರ ಪ್ರತಿಭಟನೆ. ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಆಗ್ರಹ. ನೈಜ ಮತ್ತು ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Fast News.